ಸ್ನೇಹಿತರೆ ನಮಸ್ತೆ. ಈ ಒಂದು ಹಿಂದಿನ ವಿಡಿಯೋದಲ್ಲಿ ಪಾಠ ಆಧಾರಿತ ಮೌಲ್ಯಾಂಕನದ ಆಧಾರದ ಮೇಲೆ ರಚಿಸಲಾಗಿರುವಂತಹ ಘಟಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ತಿಳ್ಕೊಂಡಿದ್ವಿ. ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂತೆ ನಾಲ್ಕನೇ ತರಗತಿಯ ಮೊದಲನೇ ಪಾಠವಾದಂತಹ ಕನ್ನಡಮ್ಮನ ಹರಕೆ ಎನ್ನುವಂಥ ಒಂದು ಪದ್ಯ ಭಾಗದ ಪ್ರಶ್ನೆ ಪತ್ರಿಕೆಯನ್ನು ತಿಳ್ಕೊಂಡಿದ್ವಿ. ಮುಂದುವರೆದ ಭಾಗವಾಗಿ ಇಂದು ಘಟಕ ಪರೀಕ್ಷೆ ಎರಡು ಹಾಗೂ ಘಟಕ ಪರೀಕ್ಷೆ ಮೂರು, ಘಟಕ ಪರೀಕ್ಷೆ ನಾಲ್ಕಕ್ಕೆ ಸಂಬಂಧಿಸಿದಂತಹ ಪ್ರಶ್ನೆ ಪತ್ರಿಕೆಯ ಬಗ್ಗೆ ತಿಳಿದುಕೊಳ್ಳೋಣ ಸ್ನೇಹಿತರೆ. ನೋಡಿ ಇಲ್ಲಿ ನೋಡಿ ಇಲ್ಲಿ ಸ್ನೇಹಿತರೆ, ಪಾಠ ಆಧಾರಿತ ಮೌಲ್ಯಾಂಕನ, ಪಾಠ ಆಧಾರಿತ ಮೌಲ್ಯಾಂಕನ ಘಟಕ ಪರೀಕ್ಷೆ ಎರಡು, ಘಟಕ ಬುದ್ಧಿವಂತ ರಾಮಕೃಷ್ಣ ಎನ್ನುವಂಥ ಈ ಒಂದು ಘಟಕಕ್ಕೆ ಕಠಿಣತೆ ಮಟ್ಟ ಆಧಾರಿತ ಅಂಕಗಳ ಹಂಚಿಕೆ. ಇಲ್ಲಿ ನೋಡಿ, ಇಲ್ಲಿ ಪ್ರಶ್ನೆಯ ಕಠಿಣತೆಯನ್ನು ಆಧರಿಸಿ ಒಂದು ನೀಲನಕ್ಷೆಯನ್ನು ಹಾಕ್ಕೊಂಡಿದ್ದೀನಿ. ನೋಡೋದಾದರೆ ಇಲ್ಲಿ ಕ್ರಮ ಸಂಖ್ಯೆ, ಪ್ರಶ್ನೆಯ ವಿಧ, ಪ್ರಶ್ನೆ, ಅಂಕ, ಶೇಕಡ. ಇಲ್ಲಿ ಪ್ರಶ್ನೆಯ ವಿಧಗಳಲ್ಲಿ ಸುಲಭ, ಸಾಧಾರಣ, ಕಠಿಣ. ಸುಲಭಕ್ಕೆ ಶೇಕಡವನ್ನು ನೋಡೋದಾದರೆ ಈ ಒಂದು ಪಾಠದಿಂದ ನಾನು ಶೇಕಡ ಅರವತ್ತನ್ನು ಸುಲಭಕ್ಕೆ ತಗೊಂಡಿದ್ದೀನಿ. ಸೊ ಶೇಕಡ ಅರವತ್ತು ಸುಲಭಕ್ಕೆ ತಗೊಂಡಾಗ ಹದಿನೈದು ಅಂಕಗಳಿಗೆ ಸಂಬಂಧಿಸಿದಂತೆ ಶೇಕಡ ಅರವತ್ತು ಪರ್ಸೆಂಟನ್ನು ನಾವು ಸುಲಭಕ್ಕೆ ತಗೊಂಡಾಗ ಎಷ್ಟು ಅಂಕಗಳನ್ನ ನಾವು ಇಲ್ಲಿ ಕನ್ಸಿಡರ್ ಮಾಡಬೇಕಾಗತ್ತೆ ಅಂದರೆ ಒಂಬತ್ತು. ಅದೇ ರೀತಿ ಸಾಧಾರಣಕ್ಕೆ ಶೇಕಡ ಇಪ್ಪತ್ತಾರು ಪರ್ಸೆಂಟನ್ನು ನಾವು ಕೊಟ್ಟಾಗ ಹದಿನೈದು ಅಂಕಗಳಿಗೆ ಶೇಕಡ ನಾಲ್ಕನ್ನು ಇಲ್ಲಿ ಯಾವ ಇದಕ್ಕೆ ತೆಗಿಬೇಕಾಗತ್ತೆ, ಸಾಧಾರಣಕ್ಕೆ ಶೇಕಡ ನಾಲ್ಕು ಅಂಕಗಳನ್ನ ನಾವು ಮೀಸಲಿಡಬೇಕಾಗತ್ತೆ. ನಂತರ ನೋಡೋದಾದರೆ ಇಲ್ಲಿ ಶೇಕಡ ಹದಿನಾಲ್ಕನ್ನು ಕಠಿಣಕ್ಕೆ ನಾವು ನೀಡಿದಾಗ ಈ ಒಂದು ಕಠಿಣ ಪ್ರಶ್ನೆಗಳಿಗೆ ನಾವು ಅಂಕಗಳನ್ನ ಎರಡು ಅಂಕಗಳನ್ನ ಮೀಸಲಿಡಬೇಕಾಗತ್ತೆ ಸ್ನೇಹಿತರೆ. ಈ ರೀತಿ ನೋಡೋದಾದರೆ ಇಲ್ಲಿ ಶೇಕಡವಾಗಿ ಹಂಡ್ರೆಡು, ಅಂಕಗಳು ಹದಿನೈದು, ಪ್ರಶ್ನೆ ಹದಿಮೂರು, ಪ್ರಶ್ನೆಯ ವಿಧಗಳು ಸುಲಭ, ಸಾಧಾರಣ, ಕಠಿಣ. ಈ ಹದಿನೈದು ಅಂಕಗಳಲ್ಲಿನೇ ಈ ಹದಿನೈದು ಅಂಕಗಳು ಏನಿದೆಯಲ್ಲ, ಈ ಹದಿನೈದು ಅಂಕಗಳಲ್ಲೇ ಪ್ರಶ್ನೆ ಬ್ಲೂ ಪ್ರಿಂಟಲ್ಲಿ ಏನು ಬಂದಿದೆ, ಈ ಮೌಖಿಕ ಪ್ರಶ್ನೆಗಳನ್ನು ಕೂಡ ತೆಗೆದಿದ್ದೀನಿ, ನೋಡ್ಬೋದು. ಇಲ್ಲಿ ನೋಡಿ ಸ್ನೇಹಿತರೆ, ಈಗ ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಹೋಗೋಣ.
ಮೊದಲನೇ ಹೆಡ್ಲೈನನ್ನು ನೋಡೋದಾದರೆ ನಾವು ನೋಡಿ ಇಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ. ಇಲ್ಲಿರುವಂತಹ ಪ್ರಶ್ನೆಗಳಿಗೆ ಇಲ್ಲೇ ಆನ್ಸರ್ಸ್ ಇದೆ. ಈ ಆನ್ಸರ್ಗಳಲ್ಲಿ ವಿದ್ಯಾರ್ಥಿಗಳು ಏನು ಮಾಡಬೇಕು, ಸರಿಯಾದ ಉತ್ತರವನ್ನು ಆರಿಸ್ಬಿಟ್ಟು ಒಂದನ್ನು ಬರಿಬೇಕಾಗತ್ತೆ. ಪ್ರಶ್ನೆ ಒಂದು, ಪಾರಿವಾಳಗಳು ಬೇಟೆಗಾರನನ್ನು ಕಂಡು ಹೆದರಿ ಡ್ಯಾಶ್ ಹೋದವು. ಆರಿ, ಜಾರಿ, ಹಾರಿ, ಓಡಿ. ಪ್ರಶ್ನೆ ಎರಡು, ಈ ಕೆಳಗಿನವುಗಳಲ್ಲಿ ಮಕ್ಕಳ ಪತ್ರಿಕೆ? ಬಾಲಮಂಗಳ, ವಿಜಯ ಕರ್ನಾಟಕ, ಪ್ರಜಾವಾಣಿ, ಸಂಯುಕ್ತ ಕರ್ನಾಟಕ. ಪ್ರಶ್ನೆ ಮೂರು, ಬಟ್ಟೆ ಪ್ಲಸ್ಗಳು ಕೂಡಿಸಿ ಬರೆದಾಗ ಬಟ್ಟೆಗಳು, ಬುಟ್ಟಿಗಳು, ಬುಟ್ ಬಟ್ಟಿಗಳು, ಬೆಟ್ಟಗಳು ಯಾವುದಾಗತ್ತೆ ಅನ್ನೋದನ್ನು ಬರಿಬೇಕಾಗತ್ತೆ. ನೆಕ್ಸ್ಟು ಎರಡನೇ ಹೆಡ್ಲೈನನ್ನು ನೋಡೋದಾದರೆ ನಾವು ಹೆಡ್ಡಿಂಗನ್ನು ನೋಡಿ ಇಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ, ಸರಿನಾ? ಅದರಲ್ಲಿ ಮೊದಲನೇ ಪ್ರಶ್ನೆ, ವಿದ್ಯಾಸಾಗರನು ಯಾವ ವಿಷಯದಲ್ಲಿ ಮಹಾಮೇಧಾವಿಯಾಗಿದ್ದನು? ಐದನೇ ಪ್ರಶ್ನೆ, ತೆನಾಲಿ ರಾಮಕೃಷ್ಣನನ್ನು ಯಾರು ಸನ್ಮಾನಿಸಿದರು? ಆರನೇ ಪ್ರಶ್ನೆ, ತಿಲಕಾಷ್ಟ ಪದದ ಅರ್ಥ ಬರೆಯಿರಿ. ನೋಡಿದ್ರಲ್ಲ ಸ್ನೇಹಿತರೆ, ಇದು ಮೂರು ಅಂಕಗಳು, ಮೂರು ಪ್ರಶ್ನೆಗಳು, ಪ್ರತಿಯೊಂದು ಪ್ರಶ್ನೆಗೂ ಒಂದು ಅಂಕ, ಸೊ ಒಟ್ಟು ಮೂರು ಅಂಕ. ಕೆಳಗೇನು ನೋಡೋದಾದರೆ ನಾವಿಲ್ಲಿ ನೋಡಿ ಇಲ್ಲಿ ಸ್ನೇಹಿತರೆ, ಇಲ್ಲೂ ಕೂಡ ಅಷ್ಟೇ ಮೂರು ಪ್ರಶ್ನೆಗಳು, ಪ್ರತಿಯೊಂದಕ್ಕೂ ಒಂದು ಅಂಕ ಇಂಟು ಮೂರು ಅಂಕ. ನಂತರ ಥರ್ಡ್ ಮೇನ್ ನೋಡೋದಾದರೆ ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯಗಳಲ್ಲಿ ಬರೆಯಿರಿ. ವಿದ್ಯಾರ್ಥಿಗಳು ಈ ಪದಗಳನ್ನ ಏನು ಮಾಡಬೇಕು, ಸ್ವಂತ ವಾಕ್ಯ, ಈ ಪದಗಳಿಗೆ ಸಂಬಂಧಪಟ್ಟಂತೆ ಒಂದು ಸ್ವಂತ ವಾಕ್ಯವನ್ನು ರಚಿಸಬೇಕಾಗತ್ತೆ. ಏಳನೇ ಪ್ರಶ್ನೆ ಯಾವುದು? ಪಲಾಯನ. ಎಂಟು ಅಪ್ಪಣೆ. ನೆಕ್ಸ್ಟು ಗಮನಿಸೋದಾದರೆ ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಈ ಕೆಳಗಿನ ಪ್ರಶ್ನೆಗೆ ಏನು ಮಾಡಬೇಕು, ಎರಡು ಮೂರು ವಾಕ್ಯಗಳಲ್ಲಿ ಉತ್ತರವನ್ನು ಬರಿಬೇಕು. ಒಂದು ಪ್ರಶ್ನೆ ಎರಡು ಅಂಕದ್ದು, ಸೊ ಇಲ್ಲಿ ಎರಡು ಮಾರ್ಕ್ಸು. ನೋಡೋದಾದರೆ ತೆನಾಲಿ ರಾಮಕೃಷ್ಣನ ಬುದ್ಧಿವಂತಿಕೆಯನ್ನು ನೀವು ಮೆಚ್ಚುವಿರಾ, ಹಾಗಾದರೆ ಏಕೆ ಅನ್ನೋದನ್ನು ಬರಿಬೇಕಾಗತ್ತೆ. ನೆಕ್ಸ್ಟು ಮೌಖಿಕ ಪ್ರಶ್ನೆಗಳು, ಮೌಖಿಕಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ನೋಡಿ ಇಲ್ಲಿ ಹತ್ತನೇದು, ನಮ್ಮ ಶಾಲೆಯಲ್ಲಿ ಹುಡುಗರು ಇದ್ದಾನೆ, ಈ ವಾಕ್ಯದ ಸರಿಯಾದ ರೂಪವಿದು ಅಂತ ಕೇಳಿದಾಗ ಮಕ್ಕಳಿಗೆ ಇಲ್ಲಿ ಆಪ್ಷನ್ಸನ್ನು ನೀಡಿದಾಗ ಇದರಲ್ಲಿ ಯಾವುದು ಅಂತೇಳ್ಬಿಟ್ಟು ಮಕ್ಕಳು ಉತ್ತರಿಸ್ಬೇಕಾಗತ್ತೆ. ನೆಕ್ಸ್ಟು ವಿದ್ಯಾಸಾಗರನು ಯಾರ ಆಸ್ಥಾನಕ್ಕೆ ಬಂದನು? ಒಂದು ಅಂಕದ್ದು ಒಂದು ಪ್ರಶ್ನೆ. ಹನ್ನೆರಡನೇದು ನೋಡೋದಾದರೆ ನೆಕ್ಸ್ಟು, ಈ ಗಾದೆಯನ್ನು ಪೂರ್ಣಗೊಳಿಸಿ. ಈ ಗಾದೆಯನ್ನು ಏನು ಮಾಡಬೇಕು? ಪೂರ್ಣಗೊಳಿಸಬೇಕು. ವಿದ್ಯೆ ವಿನಯವನ್ನು ಕಲಿಸುತ್ತದೆ, ಬುದ್ಧಿ ಡ್ಯಾಶ್ ಅಂತ ಕೇಳಿದಾಗ ಈ ಗಾದೆ ಮಾತನ್ನು ಮಕ್ಕಳು ಏನು ಮಾಡಬೇಕು? ನಾವು ಟಿ ಶಿಕ್ಷಕರು ಹೇಳಿದಾಗ ಗಾದೆ ಮಾತನ್ನು ಮಕ್ಕಳು ಮುಂದಿನದನ್ನು ಹೇಳಬೇಕಾಗತ್ತೆ. ನೆಕ್ಸ್ಟು ಹದಿಮೂರನೇ ಪ್ರಶ್ನೆ, ತೆನಾಲಿ ರಾಮಕೃಷ್ಣನನ್ನು ಏಕೆ ಸನ್ಮಾನಿಸಲಾಯಿತು? ಈ ಪ್ರಶ್ನೆ ಎರಡು ಅಂಕದ ಪ್ರಶ್ನೆ. ಸೊ ಇಲ್ಲಿ ತೊಗೊಂಡಿದ್ದೀನಿ, ಮೌಖಿಕಕ್ಕೆ ತೊಗೊಂಡಿದ್ದೀನಿ. ಯಾಕಂದರೆ ಇಲ್ಲಿ ಸಾಧಾರಣ, ಕಠಿಣ, ಸುಲಭ ಎಲ್ಲ ರೀತಿಯ ಪ್ರಶ್ನೆಗಳು ಏನಾಗಬೇಕು ಪ್ರಶ್ನೆ ಪತ್ರಿಕೆಯಲ್ಲಿ ಕವರ್ ಆಗಬೇಕಾಗಿರೋದ್ರಿಂದ ಓ ಮೌಖಿಕಕ್ಕೂ ಕೂಡ ಬರೀ ಸುಲಭದ್ದೇ ಪ್ರಶ್ನೆ ಬೇಡ ಅಂತೇಳ್ಬಿಟ್ಟು ಇಲ್ಲೂ ಕೂಡ ನಾನು ಎರಡು ಅಂಕದೊಂದು ಸಾಧಾರಣ ಪ್ರಶ್ನೆಯನ್ನು ಇಲ್ಲಿ ಕೊಟ್ಟಿದ್ದೀನಿ ಸ್ನೇಹಿತರೆ. ಈಗ ನೋಡಿ ಬ್ಲೂ ಪ್ರಿಂಟನ್ನು ನೋಡೋದಾದರೆ ನಾವಿಲ್ಲಿ ಸುಲಭ ಪ್ರಶ್ನೆಗಳು ಒಂಬತ್ತು, ಸಾಧಾರಣ ಪ್ರಶ್ನೆಗಳು ಅಲ್ಲ ಸುಲಭ ಪ್ರಶ್ನೆಗಳು ಒಂಬತ್ತು, ಸಾಧಾರಣ ಪ್ರಶ್ನೆಗಳು ಮೂರು, ಕಠಿಣ ಪ್ರಶ್ನೆಗಳು ಒಂದು ತೆಗೆದಿದ್ದೀನಿ. ಅಂಕಗಳನ್ನು ಅಷ್ಟೇ, ಸುಲಭಕ್ಕೆ ಒಂಬತ್ತು, ಸಾಧಾರಣಕ್ಕೆ ನಾಲ್ಕು, ಕಠಿಣಕ್ಕೆ ಎರಡು ಅಂಕ. ಹಾಗಾದರೆ ಇಲ್ಲಿ ನೋಡೋದಾದರೆ ನಾವೀಗ ಈ ಮೂರು ಏನಿದಾವಲ್ಲ, ಈ ಮೂರು ಕೂಡ ಯಾವುದಕ್ಕೆ ಸಂಬಂಧಪಟ್ಟಿದೆ? ಈ ಮೂರು ಏನಿದಾವೆ ಇವು ಸುಲಭಕ್ಕೆ ಸಂಬಂಧಪಟ್ಟಿರುವಂಥದ್ದು, ಆಯಿತಾ? ನೆಕ್ಸ್ಟು ಈ ಮೂರು ಕೂಡ ಇಲ್ಲಿ ಸುಲಭಕ್ಕೆ ಸಂಬಂಧಪಟ್ಟಿರೋದು. ಪ್ರಶ್ನೆ ಪತ್ರಿಕೆಯನ್ನು ನಾವು ನೋಡ್ಬೋದು. S D S C R ಟಿಯಿಂದ ನಮಗೆ ಬಂದಿರುವಂಥ ಪ್ರಶ್ನಕೋಟಿಯನ್ನು ನಾವು ಗಮನಿಸಿದಾಗ ಏನು ಈ ನಾಲ್ಕನೇ ತರಗತಿಯ ಮಕ್ಕಳ ಪ್ರಶ್ನಕೋಟಿಯನ್ನು ನಾವು ನೋಡಿದಾಗ ಜಾಸ್ತಿ ಯಾವುದಕ್ಕೆ ಒತ್ತನ್ನು ಕೊಟ್ಟಿದ್ದಾರೆ ಅವರು? ಸುಲಭ ಪ್ರಶ್ನೆಗಳಿಗೆ ಜಾಸ್ತಿ ಒತ್ತನ್ನು ಕೊಟ್ಟಿದ್ದಾರೆ, ಸ್ವಲ್ಪ ಅಷ್ಟೇ ಸಾಧಾರಣ, ನಂತರ ಕಠಿಣ ತೆಗೆದಿದ್ದಾರೆ. ಹಾಗಾಗಿ ಸರಿಯಾದ ಉತ್ತರವನ್ನು ಆರಿಸಿ ಬರೀ, ಇದು ಕೂಡ ಸುಲಭಕ್ಕೆ ಬರುವಂಥದ್ದು. ಈ ಮೂರು ಕೂಡ ಸುಲಭಕ್ಕೆ ಬರುವಂಥದ್ದು. ಇಲ್ಲಿ ಎಷ್ಟಾಯಿತು? ಮೂರು ಮೂರು ಆರು ಪ್ರಶ್ನೆ ಅದರಲ್ಲಾದವು, ಸುಲಭದಲ್ಲಾದವು. ಇನ್ನೆಷ್ಟು ಪ್ರಶ್ನೆ ಉಳಿತು? ಇನ್ನು ಮೂರು ಪ್ರಶ್ನೆಗಳು ಉಳಿದ್ವು. ಅದನ್ನು ನೋಡೋದಾದರೆ ಮೂರು ಅಂಕದ ಮೂರು ಪ್ರಶ್ನೆಗಳನ್ನ ನೋಡೋದಾದರೆ ಸ್ನೇಹಿತರೆ, ಇಲ್ಲಿ ನೋಡಿ, ಒಂದು, ಎರಡು, ಮೂರು, ಸರಿನಾ? ಈ ಮೂರು ಕೂಡ ಯಾವುದಕ್ಕೆ ಸಂಬಂಧಪಟ್ಟಿದೆ? ಸುಲಭದ್ದು. ಅಲ್ಲಿಗೆ ನಮಗೆ ಒಂಬತ್ತು ಅಂಕಗಳು ಏನಾಯಿತು? ಕ್ಲಿಯರ್ ಆಯಿತು. ನೆಕ್ಸ್ಟ್ ನಾವು ಸಾಧಾರಣಕ್ಕೆ ಎಷ್ಟು ಅಂಕವನ್ನು ಕೊಟ್ಟಿದ್ದೀವಿ? ನಾಲ್ಕು ಅಂಕಗಳನ್ನ ಕೊಟ್ಟಿದ್ದೀವಿ. ಅದನ್ನು ನೋಡೋದಾದರೆ ನೋಡಿ ಇಲ್ಲಿ ಇವು ಎರಡು ಅಲ್ವಾ, ಇದು ಎರಡು ಅಂಕದ ಸಾಧಾರಣ. ನೆಕ್ಸ್ಟು ಇಲ್ಲೇನಿದೆ ಅಲ್ಲ ನಾಲ್ಕು ಅಂಕದಲ್ಲಿ, ಇದು ಕೂಡ ಏನಾಗತ್ತಿದು ಸಾಧಾರಣ ಪ್ರಶ್ನೆ. ಸರಿ, ಎಷ್ಟು? ಒಂದು. ಇದು ಒಂದು ಪ್ರಶ್ನೆ, ಇದು ಎರಡು ಪ್ರಶ್ನೆ, ಎರಡು ಅಂಕಕ್ಕೆ, ಇದು ಎರಡು ಅಂಕಕ್ಕೆ ಒಂದು ಪ್ರಶ್ನೆ. ಇಲ್ಲೇನು ನೋಡೋದಾದರೆ ನೋಡಿ, ಒಂದು, ಎರಡು, ಮೂರು ಪ್ರಶ್ನೆ, ಎರಡು, ಎರಡು, ನಾಲ್ಕು ಅಂಕ. ಇಲ್ಲಿ ನೋಡೋದಾದರೆ ನೋಡಿ ಇಲ್ಲಿ ನಾಲ್ಕು ಅಂಕಗಳು, ಮೂರು ಪ್ರಶ್ನೆಗಳು, ಸರಿ ಆಯ್ತಲ್ವಾ? ನೆಕ್ಸ್ಟು ಕಠಿಣಕ್ಕೆ ಸಂಬಂಧಪಟ್ಟಂತೆ ನಾವು ನೋಡೋದಾದರೆ ಸ್ನೇಹಿತರೆ, ಇಲ್ಲಿ ನೋಡಿ ಇಲ್ಲೇ ಕೆಳಗಿನ ಪ್ರಶ್ನೆಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಏನಿತ್ತು ತೆಗೆದಿದ್ದೀನಲ್ಲ, ಇದು ಕಠಿಣ ಪ್ರಶ್ನೆ, ಇದನ್ನು ಎರಡು ಅಂಕಗಳಿಗೆ ತೆಗೆದಿದ್ದೀನಿ. ಸರಿನಾ ಸ್ನೇಹಿತರೆ? ಇದು ಬುದ್ಧಿವಂತ ರಾಮಕೃಷ್ಣ ಪಾಠಕ್ಕೆ ಸಂಬಂಧಿಸಿದ್ದು. ಇದು ಈ ಮೊದಲೇ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ ಯಾವುದಕ್ಕೆ ಸಂಬಂಧಿಸಿದ್ದು, ಕನ್ನಡಮ್ಮನ ಹರಕೆ. ಇದನ್ನು ಆಲ್ರೆಡಿ ನಾನು ವಿಡಿಯೋ ಮಾಡಿದ್ದೀನಿ ಸ್ನೇಹಿತರೆ. ಈಗ ನೆಕ್ಸ್ಟ್ ನಾವು ನೋಡೋದಾದರೆ ನೆಕ್ಸ್ಟು ನೋಡಿ ಇಲ್ಲಿ ಪಾಠ ಆಧಾರಿತ ಮೌಲ್ಯಾಂಕನ ಘಟಕ ಪರೀಕ್ಷೆ ಮೂರು, ಘಟಕ ವೀರಮಾತೆ ಜೀಜಾಬಾಯಿ, ವೀರಮಾತೆ ಜೀಜಾಬಾಯಿ ಎನ್ನುವಂತಹ ಘಟಕಕ್ಕೆ ನೋಡೋಣ ಸ್ನೇಹಿತರೆ. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ ಸ್ನೇಹಿತರೆ, ಕಠಿಣತೆ ಮಟ್ಟ ಆಧರಿಸಿ ಅಂಕಗಳ ಹಂಚಿಕೆ, ಕ್ರಮ ಸಂಖ್ಯೆ, ಪ್ರಶ್ನೆಯ ವಿಧ, ಸುಲಭ, ಸಾಧಾರಣ, ಕಠಿಣ. ಪ್ರಶ್ನೆ ನೋಡೋದಾದರೆ ಐದು, ಆರು, ಒಂದು, ಟೋಟಲಿ ಎಷ್ಟು ಪ್ರಶ್ನೆ? ಹನ್ನೆರಡು. ಅಂಕಗಳನ್ನ ನೋಡೋದಾದರೆ ಐದು ಅಂಕಗಳು, ಸಾಧಾರಣಕ್ಕೆ ಎಂಟು ಅಂಕಗಳು, ಕಠಿಣಕ್ಕೆ ಎರಡು ಅಂಕಗಳು, ಒಟ್ಟಾರೆ ಹದಿನೈದು ಅಂಕಗಳು. ಶೇಕಡ ನೋಡೋದಾದರೆ ಶೇಕಡ ಮೂವತ್ತೆರಡನ್ನು ನಾನು ಸುಲಭಕ್ಕೆ ಕೊಟ್ಟಾಗ ಹದಿನೈದು ಅಂಕಗಳಿಗೆ ಐದು ಅಂಕಗಳನ್ನ ನಾನಿಲ್ಲಿ ಸುಲಭಕ್ಕೆ ಮೀಸಲಿಡಬೇಕಾಗತ್ತೆ. ಐವತ್ನಾಲ್ಕನ್ನು ನಾನು ಸಾಧಾರಣಕ್ಕೆ ತಗೊಂಡಾಗ ಹದಿನೈದು ಅಂಕಗಳಿಗೆ ಎಂಟು ಅಂಕಗಳನ್ನ ನಾನು ಇಲ್ಲಿ ಸಾಧಾರಣ ಪ್ರಶ್ನೆಗಳಿಗೆ ಮೀಸಲಿಡಬೇಕು. ನೆಕ್ಸ್ಟು ಹದಿನಾಲ್ಕು ಪರ್ಸೆಂಟೇಜನ್ನು ನಾನು ಕಠಿಣಕ್ಕೆ ತಗೊಂಡಾಗ ಎರಡು ಅಂಕಗಳನ್ನ ನಾನಿಲ್ಲಿ ಇದಕ್ಕೆ ಮೀಸಲಿಡಬೇಕಾಗತ್ತೆ ಸ್ನೇಹಿತರೆ. ಇಲ್ಲಿ ನೋಡೋದಾದರೆ ಈ ಒಂದು ಬ್ಲೂ ಪ್ರಿಂಟಲ್ಲಿ ನೀವು ಏನು ಡಿ ಎಸ್ ಸಿ ಆರ್ ಟಿಯಿಂದ ಪ್ರಕಟಿತವಾಗಿದೆ ಇಲ್ಲಿ ಇಲಾಖೆ ವತಿಯಿಂದ, ಅದರಲ್ಲಿ ನೋಡೋದಾದರೆ ಇಲ್ಲಿ ಯಾವುದ್ರ ಮೇಲೆ ಹೆಚ್ಚಿನ ಶೇಕಡ ತೆಗೆದಿದ್ರು ಅಂದರೆ ಈ ಸಾಧಾರಣ ಪ್ರಶ್ನೆಗಳಿಗೆ ಹೆಚ್ಚಿನ ಶೇಕಡವನ್ನು ತೆಗೆದಿದ್ರು. ಮತ್ತು ವೀರ ಮತ್ತು ಜೀಜಾಬಾಯಿ ಎನ್ನುವಂಥ ಈ ಪಾಠದಲ್ಲಿ ಕೂಡ ಸುಲಭಕ್ಕಿಂತ ಸಾಧಾರಣ ಪ್ರಶ್ನೆಗಳು ಹೆಚ್ಚಿಗೆ ಇದ್ವು. ಹಾಗಾಗಿ ನಾನಿಲ್ಲಿ ಹೆಚ್ಚಿನ ಪರ್ಸೆಂಟೇಜನ್ನು ಸಾಧಾರಣಕ್ಕೆ ತೊಗೊಂಡಿದ್ದೀನಿ ಸ್ನೇಹಿತರೆ. ನೆಕ್ಸ್ಟು ಗಮನಿಸ್ತಾ ಹೋಗೋಣ. ಇಲ್ಲಿ ನೋಡಿ, ಇಲ್ಲಿ ಫಸ್ಟ್ನೇ ಮೇನನ್ನು ನೋಡೋದಾದರೆ ಬಿಟ್ಟಿರುವ ಸ್ಥಳಗಳಲ್ಲಿ ಸರಿಯಾದ ಉತ್ತರವನ್ನು ಬರೆಯಿರಿ. ಖಾಲಿ ಬಿಟ್ಟಂಥ ಸ್ಥಳಗಳಲ್ಲಿ ಸರಿಯಾದ ಉತ್ತರವನ್ನು ಬರೀಬೇಕು. ಎರಡು ಪ್ರಶ್ನೆ ಒಂದು ಅಂಕ, ಎರಡು ಪ್ರಶ್ನೆಗೆ ಒಂದು ಅಂಕ ಆದರೆ ಟೋಟಲ್ ಎಷ್ಟು ಅಂಕ? ಎರಡು ಅಂಕಗಳು. ಮೊದಲನೇ ಪ್ರಶ್ನೆ, ಛತ್ರಪತಿ ಶಿವಾಜಿ ಡ್ಯಾಶ್ ಸಾಮ್ರಾಜ್ಯದ ಉನ್ನತಿಗೆ ಕಾರಣನಾದ. ಎರಡನೇ ಪ್ರಶ್ನೆ, ಶಿವಾಜಿಯು ಪ್ರಬಲ ಮೊಘಲ್ ಸಾಮ್ರಾಟ್ ಡ್ಯಾಶ್ನ ವಿರುದ್ಧ ಹೋರಾಡಿ ಜಯಗಳಿಸಿದನು. ಸರಿನಾ? ನೆಕ್ಸ್ಟು ಎರಡನೇ ಹೆಡ್ಲೈನನ್ನು ನೋಡೋದಾದರೆ, ಹೆಡ್ಡಿಂಗ್ ಸೆಕೆಂಡ್ ನೋಡೋದಾದರೆ ನಾವಿಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಸೂಚನೆಯಂತೆ ಉತ್ತರಿಸಿ. ಈ ಕೆಳಗಿನ ಪ್ರಶ್ನೆಗಳಿಗೆ ಈ ಸೂಚನೆಯಲ್ಲಿ ಏನು ನೀಡಿರ್ತೀವಲ್ಲ ಈ ಸೂಚನೆಯಂತೆ ಉತ್ತರಿಸಬೇಕು. ವಿಜಯೋತ್ಸವ ಈ ಪದದ ಅರ್ಥ ತಿಳಿಸಿ, ಈ ಪದಕ್ಕೆ ಅರ್ಥವನ್ನು ಬರಿಬೇಕಾಗತ್ತೆ. ನೆಕ್ಸ್ಟ್ ವಿದ್ಯಾಭ್ಯಾಸ ಈ ಪದವನ್ನು ಬಿಡಿಸಿ ಬರೆಯಿರಿ. ನೆಕ್ಸ್ಟ್ ನೋಡೋದಾದರೆ ಐದನೇ ಪ್ರಶ್ನೆ, ವೈಭವ ಈ ಪದಕ್ಕೆ ಸ್ವಂತ ವಾಕ್ಯ ರಚಿಸಿ. ವೈಭವ ಎನ್ನುವಂಥ ಈ ಪದಕ್ಕೆ ಒಂದು ಸ್ವಂತ ವಾಕ್ಯವನ್ನು ರಚಿಸಬೇಕು. ಸರಿನಾ ಸ್ನೇಹಿತರೆ? ನೆಕ್ಸ್ಟು ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಈ ಕೆಳಗಿನ ಪ್ರಶ್ನೆಗಳಿಗೆ ಎಷ್ಟು ವಾಕ್ಯದಲ್ಲಿ ಉತ್ತರಿಸಬೇಕು? ಒಂದು ವಾಕ್ಯದಲ್ಲಿ. ಒಂದು ಆರನೇ ಪ್ರಶ್ನೆ, ಜೀಜಾಬಾಯಿ ಎಂತಹ ಹೆಣ್ಣು ಮಗಳಾಗಿದ್ದಳು? ಜೀಜಾಬಾಯಿ ಎಂತಹ ಹೆಣ್ಣು ಮಗಳಾಗಿದ್ದಳು ಎನ್ನುವಂಥ ಒಂದು ಕೃಷ್ ಪ್ರಶ್ನೆ. ಏಳನೇ ಪ್ರಶ್ನೆಯನ್ನು ನೋಡೋದಾದರೆ, ಶಿವಾಜಿಯನ್ನು ದಾದಾಜಿ ಕೊಂಡದೇವನಲ್ಲಿ ಕಳುಹಿಸಲು ಕಾರಣವೇನು? ಸರಿನಾ? ಎಂಟನೇ ಪ್ರಶ್ನೆ, ಶಿವಾಜಿಗೆ ಪ್ರತಿನಿತ್ಯ ಅವನ ತಾಯಿ ಯಾವ ಯಾವ ಕತೆಗಳನ್ನು ಹೇಳುತ್ತಿದ್ದಳು? ಶಿವಾಜಿಗೆ ಪ್ರತಿನಿತ್ಯ ಆತನ ತಾಯಿ ಯಾವ ಯಾವ ಕತೆಗಳನ್ನು ಹೇಳ್ತಾ ಇದ್ಲು ಅನ್ನೋದು ನೋಡಿ ಸ್ನೇಹಿತರೆ, ಕಾಣಿಸ್ತಿದೆಯಾ ಸರಿಯಾಗಿ? ನೆಕ್ಸ್ಟ್ ನೆಕ್ಸ್ಟ್ ಮೇನ್ ನೋಡೋದಾದರೆ, ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಕೆಳಗಿನ ಪ್ರಶ್ನೆಗಳಿಗೆ ಎಷ್ಟು ಕೆ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ. ತಾಯಿ ಮಗನಿಂದ ಬಹುಮಾನವನ್ನು ಕೇಳಿದ ಹಿಂದಿನ ಉದ್ದೇಶ ಏನಾಗಿತ್ತು ಅಂತ ಪ್ರಶ್ನೆ. ಏನು? ತಾಯಿ ಮಗನಿಂದ ಬಹುಮಾನವನ್ನು ಕೇಳಿದ ಹಿಂದಿನ ಉದ್ದೇಶ ಏನಾಗಿತ್ತು? ಆಯಿತಾ? ನೆಕ್ಸ್ಟು ಮೌಖಿಕ ಪ್ರಶ್ನೆಗಳನ್ನು ನೋಡೋದಾದರೆ ಸ್ನೇಹಿತರೆ, ಹತ್ತನೇದು, ಜೀಜಾಬಾಯಿ ತನ್ನ ಕನಸಿನೊಂದಿಗೆ ಯಾವ ಸ್ಥಳಕ್ಕೆ ಬಂದು ನೆಲೆಸಿದಳು? ಹನ್ನೊಂದನೇದು, ಆಗಲಿ ಮಾತಾಜಿ, ಭವಾನಿ ತಾಯಿಯ ಮೇಲೆ ಆಣೆ, ನೀನು ಕೇಳಿದ್ದನ್ನು ಕೊಡುವೆ. ಇದು ಸಂದರ್ಭ ಸಹಿತ ಉತ್ತರಿಸೋದು. ಯಾರು ಹೇಳಿದರು, ಯಾರಿಗೆ ಹೇಳಿದರು, ಎರಡು ಅಂಕದ್ದು ಸ್ನೇಹಿತರೆ. ಇಲ್ಲೂ ಕೂಡ ಅಷ್ಟೇ, ಬಾಕಂದ ಇಲ್ಲಿ ಕುಳಿತುಕೋ. ಹನ್ನೆರಡನೇ ಪ್ರಶ್ನೆ, ಬಾಕಂದ ಇಲ್ಲಿ ಕುಳಿತುಕೋ, ಇದು ಎರಡು ಅಂಕದ ಪ್ರಶ್ನೆ. ಯಾರು ಯಾರಿಗೆ ಹೇಳಿದರು ಅಂತ ಇದೆ ಸ್ನೇಹಿತರೆ. ಇಲ್ಲಿ ನೋಡ್ಬೋದು ನೀವು. ಇಲ್ಲಿ ನೋಡೋದಾದ್ರೆ ಇಲ್ಲಿ ನೋಡಿ ಸ್ನೇಹಿತರೆ, ಈ ಎರಡು ಏನಿದೆ ಅಲ್ಲ, ಈ ಎರಡು ಪ್ರಶ್ನೆಗಳು ಸುಲಭಕ್ಕೆ ಸಂಬಂಧಿಸಿದ ಎರಡು ಪ್ರಶ್ನೆಗಳು. ನಂತರ ಈ ಮೂರು ಪ್ರಶ್ನೆಗಳು ಕೂಡ ಸುಲಭಕ್ಕೆ ಸಂಬಂಧಿಸಿದ ಮೂರು ಪ್ರಶ್ನೆಗಳು. ಇದು ಸುಲಭಕ್ಕೆ ಸಂಬಂಧಿಸಿರುವಂತಹ ಮೂರು ಪ್ರಶ್ನೆಗಳು. ಇದನ್ನು ನೋಡೋದಾದರೆ ಇಲ್ಲಿ ಎರಡು ಪ್ರಶ್ನೆ ಆಯಿತು, ಇಲ್ಲಿ ಮೂರು ಪ್ರಶ್ನೆ ಆಯಿತು. ಇಲ್ಲಿ ನಾನು ಎಷ್ಟು ತೆಗೆದಿದ್ದೀನಿ? ಐದು, ಸರಿನಾ? ಇಲ್ಲಿ ಎರಡು ಪ್ರಶ್ನೆ, ಇಲ್ಲಿ ಮೂರು ಪ್ರಶ್ನೆ ಆಯಿತು ಸ್ನೇಹಿತರೆ. ನೆಕ್ಸ್ಟು ನೋಡೋದಾದರೆ ಐದು ಅಂಕಗಳು ಆಯಿತು, ಐದು ಪ್ರಶ್ನೆಗಳು ಆಯಿತು ಇಲ್ಲಿಗೆ. ನೆಕ್ಸ್ಟು ಸಾಧಾರಣವನ್ನು ನಾವು ನೋಡೋದಾದರೆ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಮೂರು, ಸರಿನಾ? ಇಲ್ಲಿ ಮೂರು ಪ್ರಶ್ನೆ ಸಾಧಾರಣ ಆಯಿತಾ. ನೆಕ್ಸ್ಟು ಇಲ್ಲಿ ಎರಡು ಪ್ರಶ್ನೆ ಸಾಧಾರಣ. ಇಲ್ಲಿ ನೋಡೋದಾದರೆ ಎರಡು ಪ್ರಶ್ನೆಯಿಂದ ನಾಲ್ಕು ಅಂಕ, ಮೂರು ಪ್ರಶ್ನೆಯಿಂದ ಮೂರು, ನಾಲ್ಕು ಮೂರು ಏಳು ಆಯಿತು, ಸರಿನಾ? ಏಳು ಅಂಕ. ಇಲ್ಲಿ ಮೂರು ಪ್ರಶ್ನೆ, ಇಲ್ಲಿ ಎರಡು ಪ್ರಶ್ನೆ, ಐ ಮೂರು ನಾಲ್ಕು ಐದು, ಐದು ಪ್ರಶ್ನೆ ಏಳು ಅಂಕ ಆಯಿತು. ಇಲ್ಲಿ ನಾನು ಕೊಟ್ಟಿರೋದು ಆರು ಪ್ರಶ್ನೆ ಎಂಟು ಅಂಕ. ಇನ್ನೊಂದೆಲ್ಲಿದೆ? ಇನ್ನೊಂದು ಇಲ್ಲಿದೆ ಸ್ನೇಹಿತರೆ. ಜೀಜಾಬಾಯಿ ತನ್ನ ಕನಸಿನೊಂದಿಗೆ ಯಾವ ಸ್ಥಳಕ್ಕೆ ಬಂದು ನೆಲೆಸಿದಳು? ಇದೊಂದು. ಅಲ್ಲಿಗೆ ಎಷ್ಟಾಯಿತು? ಆರು ಪ್ರಶ್ನೆ ಎಂಟು ಅಂಕಗಳು ಕ್ಲಿಯರ್ ಆಯಿತು ಸ್ನೇಹಿತರೆ, ಅಲ್ವಾ? ಇದು ಕೂಡ ಒಂದು ಸಾಧಾರಣ ಆಯಿತು. ನೆಕ್ಸ್ಟು ಎರಡು ಮೂರು ವಾಕ್ಯ, ಕಠಿಣದಲ್ಲಿ ಎರಡು ಮೂರು ವಾಕ್ಯ. ತಾಯಿ ಮಗನಿಂದ ಬಹುಮಾನವನ್ನು ಕೇಳಿದ ಹಿಂದಿನ ಉದ್ದೇಶ ಏನಾಗಿತ್ತು? ಇದು ಏನು ಕಠಿಣಕ್ಕೆ ಸಂಬಂಧಿಸಿದಂಥ ಒಂದು ಪ್ರಶ್ನೆ, ಸರಿನಾ ಸ್ನೇಹಿತರೆ? ಇದನ್ನು ನೋಡೋದಾದರೆ ನೋಡಿ ಇಲ್ಲಿ ಇದು ಘಟಕ ಪರೀಕ್ಷೆ ಮೂರರ ಪ್ರಶ್ನೆ ಪತ್ರಿಕೆ ನೀಲನಕ್ಷೆಯೊಂದಿಗೆ. ಏನಾದರೂ ಕನ್ಫ್ಯೂಷನ್ನು ಡೌಟ್ಸ್ ಇದ್ದರೆ ಸ್ನೇಹಿತರೆ ಕಮೆಂಟ್ಸ್ ಹಾಕಿ.